ಸ್ನೇಹಿತರೆ, ಉಪಮುಖ್ಯಮಂತ್ರಿ DK Shivakumar ಅವರು ರಾತ್ರಿ 7 ಗಂಟೆಯ ನಂತರ ಎಂಟೈರ್ ಮಂಗಳೂರು ಡೆಡ್ ಆಗುತ್ತೆ ಅಂತ ಈ ಹಿಂದೆ ಒಮ್ಮೆ ಸ್ಟೇಟ್ಮೆಂಟ್ ನೀಡಿದ್ದನ್ನು ನಾವೆಲ್ಲ ಕೇಳಿದ್ದೇವೆ.
7 ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ is dead, no activities.
ನಿನ್ನೆ ಮತ್ತೆ ಅದನ್ನೇ ಪುನರುಚ್ಚರಣೆ ಮಾಡಿದ್ದಾರೆ. ನಿನ್ನೆ ಸದನದಲ್ಲಿ ಅವರು ಏನು ಹೇಳಿದ್ದಾರೆ ಅಂತ ಒಂದು ಬಾರಿ ನೋಡಿಕೊಂಡು ಬರೋಣ.
5 ಬ್ಯಾಂಕ್ ಹುಟ್ಟಲ್ಲಿ, ಈಗ 8 ಬ್ಯಾಂಕ್ ಆಯ್ತು. Highest medical college, highest engineering college, ಒಂದು 5 ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್ ಅಲ್ಲಿ. ಪೋರ್ಟ್ ಇದೆ, ಏರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಇದು ಎಕ್ಸ್ಟೆನ್ಷನ್ಸ್ ಇದೆ, ಗ್ಯಾಸು ಪ್ರೊಡಕ್ಷನ್ ಮತ್ತೊಂದೆಲ್ಲ ಇದೆ. ಮಂಗಳೂರಲ್ಲಿ ಒಂದು 5 ಸ್ಟಾರ್ ಹೋಟ್ಲು ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅವ್ರಿಗೆ ಎಕನಾಮಿಕ್ಲಿ ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಗ್ರನೈಟ್ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಲೈವ್ ಆಗಿ ಇತ್ತು ಮಂಗಳೂರು ಅಂತಂದ್ರೆ ಈಗ 7 ಗಂಟೆ ಆದ್ಮೇಲೆ ಡೆಡ್ ಆಗ್ಬಿಟ್ಟಿದೆ ಮಂಗಳೂರು. ಅದಕ್ಕೇನಾರು ಮಾಡಿ
ನೋಡಿ, ಇದು ಪದೇ ಪದೇ ಹೇಳಿದ್ರೆ ಸ್ವಲ್ಪ ನಾವು ಎದ್ದು ನಿಂತ್ಕೋಬೇಕಾ?
ಏನಪ್ಪಾ.
ಇವರ ಮಾತುಗಳನ್ನು ಕೇಳುವಾಗ ಪದೇ ಪದೇ ಇದೇ ಮಾತುಗಳನ್ನು ಆಡ್ತಾ ಇರೋದನ್ನು ನೋಡುವಾಗ ಹೇಗಾದರೂ ಮಾಡಿ ಮಂಗಳೂರಿಗೆ ನೈಟ್ ಲೈಫ್ ಕಲ್ಚರನ್ನು ನೀಡಲೇಬೇಕು ಅನ್ನುವಂಥ ಧಾವಂತ ಕಾಣ್ತಾ ಇದೆಯೇ ಹೊರತು ಅಭಿವೃದ್ಧಿ ಅಲ್ಲ ಅನ್ನುವಂಥದ್ದು ಸ್ಪಷ್ಟವಾಗುತ್ತೆ. ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡುವುದಕ್ಕೆ ಸಾವಿರಾರು ಮಾರ್ಗಗಳಿವೆ. ಅದಕ್ಕೆ ಬೇಕಿರೋದು ಸರ್ಕಾರದ ಪ್ರೋತ್ಸಾಹ ಅನುದಾನವೇ ಹೊರತು ನೈಟ್ ಲೈಫ್ ಅಲ್ಲ. ಅಷ್ಟಕ್ಕೂ ನೈಟ್ ಲೈಫ್ 5 ಸ್ಟಾರ್ ಹೋಟೆಲ್ಗಳು ಅಭಿವೃದ್ಧಿಯ ಸೂಚಕವೇ? ಒಂದು ಜಿಲ್ಲಾ ಕೇಂದ್ರದಲ್ಲಿ ನೈಟ್ ಲೈಫ್ 5 ಸ್ಟಾರ್ ಹೋಟೆಲ್ಗಳು ತೆರೆದುಕೊಂಡರೆ ಅದನ್ನು ಅಭಿವೃದ್ಧಿಯ ಸೂಚಕ ಅಂತ ಕರೆಯೋದಕ್ಕೆ ಸಾಧ್ಯ ಇದೆಯಾ? ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೆಸೋದಕ್ಕೆ, ಆರ್ಥಿಕತೆಯನ್ನು ಹೆಚ್ಚು ಮಾಡುವುದಕ್ಕೆ ನೂರಾರು ದಾರಿಗಳಿದ್ದಾವೆ. ಅದನ್ನು ಬಿಟ್ಟು ರಾಜ್ಯದ ಉಪಮುಖ್ಯಮಂತ್ರಿಗಳಾದವರು ನೈಟ್ ಲೈಫ್ ಎಂಬಂಥ ವಿಚಾರವೊಂದನ್ನೇ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅಂದರೆ ಜಿಲ್ಲೆಯ ಅಭಿವೃದ್ಧಿಗಿಂತ ತುಳುನಾಡಿನ ಸಂಸ್ಕೃತಿ ಸಂಪ್ರದಾಯಗಳನ್ನು ಹಾಳು ಮಾಡುವ ಷಡ್ಯಂತ್ರ ಇದರ ಹಿಂದೆ ಅಡಗಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಸಾರ್ವಜನಿಕ ಉತ್ಸವಗಳಿಗೆ ನಿರ್ಬಂಧ ಹೇರಿದವರು ಯಾರು? ಬೇರೆ ನಗರಗಳು ವಿದೇಶಿ ನೈಟ್ ಲೈಫ್ ಕಲ್ಚರ್ಗೆ ಹೊಂದಿಕೊಳ್ಳುವ 50-100 ವರ್ಷಗಳ ಮೊದಲಿನಿಂದಲೇ ಕರಾವಳಿಯ ಜನರು ನೈಟ್ ಲೈಫ್ ಚಟುವಟಿಕೆಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ನಾಟಕ, ಯಕ್ಷಗಾನ, ಕೋಲ, ನೇಮ, ಕಂಬಳ, ಮೊಸರು ಕುಡಿಕೆ, ಗಣೇಶೋತ್ಸವ, ಶಾರದೋತ್ಸವ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದೆ ಮಧ್ಯರಾತ್ರಿಯವರೆಗೆ ಸಾಂಘವಾಗಿ ನೆರವೇರ್ತಾ ಬರ್ತಾ ಇತ್ತು. ಕಳೆದ 2-3 ವರ್ಷಗಳಿಂದ ಈ ಕಾರ್ಯಕ್ರಮಗಳಿಗೆ ಕಾನೂನಿನ ನೆಪ ಹೇಳಿ ನಿರ್ಬಂಧವನ್ನು ಹೇರಿದವರು ಯಾರು? ಈ ಬಾರಿಯ ಮೊಸರು ಕುಡಿಕೆ ಉತ್ಸವವಂತೂ ಕರಾವಳಿಯ ಅನೇಕ ಕಡೆಗಳಲ್ಲಿ ಗೊಂದಲದ ಗೂಡಾಗಿತ್ತು. ಇಷ್ಟು ವರ್ಷಗಳ ಕಾಲ ಶಾಂತಿಯುತವಾಗಿ ನಡೀತಾ ಇದ್ದಂತಹ ಉತ್ಸವಗಳ ಮೇಲೆ ಸರ್ಕಾರದ ವಕ್ರದೃಷ್ಟಿ ಯಾಕೆ ಬಿತ್ತು? ಸಾರ್ವಜನಿಕ ಉತ್ಸವಗಳ ಮೂಲಕ ಹೆಚ್ಚುತ್ತಿದ್ದ ಆರ್ಥಿಕತೆಗೆ ಸರ್ಕಾರ ಕೊಡಲಿಯೇಟು ಕೊಟ್ಟಿದ್ದು ಯಾಕೆ?
ಪ್ರಶ್ನೆ ಮಾಡಬೇಕಲ್ಲ. ಕರಾವಳಿಯಲ್ಲಿ ಧಾರ್ಮಿಕ ಪ್ರವಾಸೋದ್ಯಮ ಹೆಚ್ಚಾಗಬೇಕೇ ಹೊರತು ನೈಟ್ ಲೈಫ್ ಪ್ರವಾಸೋದ್ಯಮ ಅಲ್ಲ. ಕರ್ನಾಟಕದ ಕರಾವಳಿ, ಅದರಲ್ಲೂ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಧಾರ್ಮಿಕವಾಗಿ ಹೆಚ್ಚು ಆಸ್ತಿಯನ್ನು ಹೊಂದಿರುವಂತಹ ಜಿಲ್ಲೆ. ಪ್ರವಾಸೋದ್ಯಮ ಅಭಿವೃದ್ಧಿಗೆ ಬೇಕಾದಷ್ಟು ಧಾರ್ಮಿಕ ಸ್ಥಳಗಳು ಈ ಎರಡು ಜಿಲ್ಲೆಗಳಲ್ಲಿದೆ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಪೊಳಲಿ, ಕಟೀಲು, ಕದ್ರಿ, ಮಂಗಳಾದೇವಿ, ಉಡುಪಿ ಶ್ರೀ ಕೃಷ್ಣಮಠ, ಆನೆಗುಡ್ಡೆ ಮಹಾಗಣಪತಿ, ಹೀಗೆ ಹೇಳ್ತಾ ಹೋದರೆ ನೂರಾರು ದೇವಾಲಯಗಳು ಈ ಎರಡೂ ಜಿಲ್ಲೆಗಳಲ್ಲಿದ್ದಾವೆ. ಇಲ್ಲಿಗೆ ಭಾರತದ ವಿವಿಧ ರಾಜ್ಯಗಳಿಂದ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಯಾತ್ರಾರ್ಥಿಗಳು ಆಗಮಿಸ್ತಾರೆ. ಈ ಯಾತ್ರಾರ್ಥಿಗಳಿಗೆ ನೈಟ್ ಲೈಫ್ ಬೇಕಿಲ್ಲ, ಅವರಿಗೆ ಬೇಕಿರುವಂಥದ್ದು ಸುರಕ್ಷಿತ, ಸುಗಮ ಮತ್ತು ಆರಾಮದಾಯಕ ಪ್ರವಾಸದ ಅನುಭವ. ಈ ಅನುಭವ ಬರಬೇಕು ಅಂತ ಹೇಳಿದರೆ ಆಯಾಯ ಕ್ಷೇತ್ರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಧರ್ಮಸ್ಥಳ, ಉಡುಪಿಯನ್ನು ಬಿಟ್ಟರೆ ಹೆಚ್ಚಿನ ದೇವಾಲಯಗಳು ರಾಜ್ಯ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯಡಿಯಲ್ಲೇ ಬರುತ್ತೆ. ಅಲ್ಲಿ ಭಕ್ತಾದಿಗಳು ನೀಡುವ ಕಾಣಿಕೆ ಸರ್ಕಾರದ ಬೊಕ್ಕಸಕ್ಕೆ ಹೋಗುತ್ತೆ. ಆದರೆ ಎಷ್ಟು ದೇವಾಲಯಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಕಲ್ಪಿಸಿದೆ, ಎಷ್ಟು ದೇವಾಲಯಗಳ ಸಂಪರ್ಕ ರಸ್ತೆಗಳು ಅಭಿವೃದ್ಧಿಪಡಿಸಿದೆ? ಪ್ರಶ್ನಾರ್ಥಕ ಅಲ್ವಾ? ನಂಬರ್ 1 ಸುರಕ್ಷಿತ ನಗರ ಎಂಬ ಹಣೆಪಟ್ಟಿಯನ್ನು ತೆಗೆಯಲು ಹುನ್ನಾರವೇ? ಇತ್ತೀಚೆಗೆ ಮಂಗಳೂರು ನಗರ ದೇಶದಲ್ಲೇ ನಂಬರ್ 1 ಸುರಕ್ಷಿತ ನಗರ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಜಾಗತಿಕ ಮಟ್ಟದಲ್ಲಿ ಕೂಡ ಸುರಕ್ಷಿತ ನಗರಗಳ ಪೈಕಿ 49ನೇ ಸ್ಥಾನದಲ್ಲಿದೆ. ಕಡಿಮೆ ಅಪರಾಧ ಪ್ರಮಾಣ ಮತ್ತು ಉತ್ತಮ ನಾಗರಿಕ ಮೂಲಸೌಕರ್ಯಕ್ಕಾಗಿ ಈ ಶ್ರೇಯಾಂಕ ಬಂದಿದೆ. ಇಂತಹ ಸುರಕ್ಷಿತ ನಗರದಲ್ಲಿ ನೈಟ್ ಲೈಫ್ ಸಂಸ್ಕೃತಿಯನ್ನು ತಂದು ಅಪರಾಧ ಪ್ರಮಾಣಗಳನ್ನು ಜಾಸ್ತಿ ಮಾಡುವ ಹುನ್ನಾರ ನಡೀತಾ ಇದೆಯಾ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ. ಆರ್ಥಿಕವಾಗಿ ಬೆಳೆಯುವುದು ಕೇವಲ ನೈಟ್ ಲೈಫ್ನಿಂದಲ್ಲ, ಅದಕ್ಕಿಂತ ಹೊರತಾದ ಆರ್ಥಿಕತೆಯೂ ಇದೆ. ಅದಕ್ಕೆ ಬೇಕಾದಂತಹ ಅನುದಾನವನ್ನು, ಮೂಲಸೌಕರ್ಯಗಳನ್ನು ಸರ್ಕಾರ ಸೂಕ್ತ ಪ್ರಮಾಣದಲ್ಲಿ ನೀಡಬೇಕು. ಉದ್ಯೋಗಾವಕಾಶಗಳಿಗೆ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದ ಬ್ರಿಜೇಶ್ ಚೌಟ ಅವರು ಬ್ಯಾಕ್ ಟು ಊರು ಪರಿಕಲ್ಪನೆಯ ಅಡಿಯಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಕಾದಂತಹ ಸೌಕರ್ಯಗಳನ್ನು ರಾಜ್ಯ ಸರ್ಕಾರ ಕಲ್ಪಿಸಲಿ. ಅದು ಬಿಟ್ಟು ಈ ಜಿಲ್ಲೆಗೆ ಸೂಕ್ತವಲ್ಲದ ತುಳುನಾಡಿನ ಸಂಸ್ಕೃತಿಯನ್ನು ಹಾಳು ಮಾಡುವ ಯಾವ ಪ್ರವಾಸೋದ್ಯಮ ಕೂಡ ಕರಾವಳಿ ಅವಿಭಜಿತ ಜಿಲ್ಲೆಗೆ ಅಗತ್ಯ ಇಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.